ಕಾಫಿನಾಡು ಚಿಕ್ಕಮಗಳೂರಿಗೆ ಸುಸ್ವಾಗತ. ಆಹಾ, ಚಿಕ್ಕಮಗಳೂರು ನಗರಾಭಿವೃದ್ಧಿ. ಸೊ ಇಲ್ಲೇ ಒಂದು ಸುಸ್ವಾಗತದ ಬೋರ್ಡನ್ನ ನೋಡ್ತೀವಿ. ಅದೇನ ಮುಳ್ಳಯ್ಯನಗಿರಿ?
ಹಾಂ,
ಹಾ, ಅದ್ಯಾ?
ಅದೆಲ್ಲ ಇಲ್ಲಿ ಎದುರುಗಡೆ ಇರೋದು.
ಅದೇ ಅಲ್ಲಿ ಕಾಣಿಸ್ತದಲ್ಲ ಚೂಪುಕೆ.
ಹಾಂ,
ಓಹೋ,
ರೈಲ್ವೆ ಸ್ಟೇಷನ್
ಕೋದಂಡ ರಾಮಚಂದ್ರ ಸ್ವಾಮಿ ದೇವಾಲಯ.
ಹಿರೇಮಗಳೂರು ಕಣ್ಣನ್.
ಹ್ಮ್
ಹೌದೇ ಟಿವಿಲಿ ಬರ್ತಾರೆ ಗೊತ್ತಾ?
ಇಲ್ಲಿ ಫಸ್ಟ್ ಒಂದು ಟೀ ಕುಡಿಬೇಕು ಅಂದ್ಕೊಂಡಿದೀವಿ. ಯಾಕಂದ್ರೆ ಟೀ ಮಾತ್ರ ಚಿಕ್ಕಮಗಳೂರಲ್ಲಿ ಚಿಂದಿಯಾಗಿರ್ತದೆ ಅಲ್ವರಾ?
ಗೌಡ್ರು ಹೋಟೆಲ್ ಅದೇ ನೋಡಿ.
ಗೌಡ್ರ ಹೋಟ್ಲು, ನಾನ್ ವೆಜ್ ಹೋಟ್ಲು ನಮ್ಗೆ ಅಡ್ಜಸ್ಟ್ ಆಗಲ್ಲ. ನಮಗೆ ವೆಜ್ಜು ವೆಜ್ ಹುಡುಕ್ತಾ ಇದ್ದೀವಿ, ವೆಜ್ಜು. ಎಸ್, ಆಲ್ಮೋಸ್ಟ್ ಎಲ್ಲ ಬಂದಂಥ ಪ್ರವಾಸಿಗರು ನೋಡಿ ಇಲ್ಲೇ ರೂಮ್ಸ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಹಾಂ, ಫಸ್ಟು ಒಂದು ರೂಮ್ ಮಾಡ್ಕೊಂಬಿಡ್ತೀವಿ, ಆಮೇಲೆ ಮುಂದದ ಕಾರ್ಯ. ನಮ್ಮ ಗಗನ್ನು ಡಾಕ್ಟರ್ ಬ್ರೋ <laughs> ಇಲ್ಲಿ ರೂಮ್ ಮಾಡ್ಕೊಂಡು ಇದ್ದೋಗೋನೆ ಅಂತ ಅಂದ್ಕೋತೀನಿ. ಯಾಕೆಂದರೆ ಲಾಸ್ಟ್ ಟೈಮ್ ನಾನು ನೋಡಿದೆ ವಿಡಿಯೋದಲ್ಲಿ ಅಕ್ಷಯ ಕಾಂಪ್ಲೆಕ್ಸು, ಅಕ್ಷಯ ಅಲ್ಲ ಆಶ್ರಯ ಅತಿಥಿ ಲಾಡ್ಜ್. ಸ್ವಲ್ಪ ಸಿಟಿ ಒಳಗಡೆ ಹೋಗಿದ್ದು ಬರೋಣ. ಓಕೆ, ಒಂದು ಸ್ವಲ್ಪ ಸುತ್ಕೊಂಬತ್ತಿ. ಯಾಕಂದರೆ ಆ್ಯಕ್ಚುಲಿ ನಾವು ಬಲಗಡೆ ಹೋಗ್ಬೇಕು. ಬಲಗಡೆ ತಾನೇಪ್ಪ?
ಏನೋ chikmagalur
ಅಲ್ಲ, ಇದಕ್ಕೆ ಮುಳ್ಳಯ್ಯನಗಿರಿಗೆ. ಹಾಂ, ಬಲಗ್ತಾನೆ.
ನೋಡಿಲ್ಲ.
ಅಲ್ಲಿ ತನಕ ಹೋಗಿ ಮತ್ತೆ ರಿಟರ್ನ್ ಬರ್ತೀವಿ. ಸೊ ಇಲ್ಲೆಲ್ಲಾದ್ರೂ ಒಂದು ಫಸ್ಟು ರೂಮ್ ಮಾಡ್ಬೇಕೀಗ. ಇಲ್ಲೂ ಲಾಡ್ಜ್ ಇದೆ.
ಹಾಂ, ಏನಪ್ಪ ಈ ಪಾಟಿ ಕೋಳಿ ಮಾಡಕ್ಕವ್ರೆ? ಓ, ಇದು ರೈಲ್ವೆ ಸ್ಟೇಷನ್ಗೆ ಗುರು. ಎಸ್, ನಿಸರ್ಗ ಲಾಡ್ಜ್ ಇದೆ ಇಲ್ಲಿ. ಇಲ್ಲೆಲ್ಲ ಮಯೂರ ಇರಬೇಕಲ್ಲ. ಎಸ್, ನನಗೆ ನನ್ನ ಅಚ್ಚುಮೆಚ್ಚಿನ ಒಂದು ಜಿಲ್ಲೆ ಅಂತಂದರೆ ಇದುವೇ ಚಿಕ್ಕಮಗಳೂರು ಜಿಲ್ಲೆ. ಸೊ ನಮಗೆ ಇತಿಹಾಸಗಳ ಪ್ರಕಾರ ನಮ್ಮ ಪೂರ್ವಜರು ನೋಡಿ ಇಲ್ಲಿದ್ರಂತೆ ಈ ಊರಲ್ಲಿ. ಇಲ್ಲಿಂದ ಕೌದಳ್ಳಿಗೆ ಏನು ಸ್ಥಳಾಂತರವಾಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ನನಗೆ ಗೊತ್ತಿಲ್ಲಪ್ಪ, ನಮಗೆ ಮಹದೇಶ್ವರರ ಸಂಬಂಧಿತ ಇತಿಹಾಸಗಳನ್ನು ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಹೇಳ್ತಾ ಇರ್ತಾರೆ ಆಗಾಗ. ಸೊ ಅವ್ರು ನೀಡಿದಂತಹ ಮಾಹಿತಿ. ಓಕೆ ಓಕೆ ನೋಡಿ, ಇದು chikmagalur city ಈ ರೀತಿ ಸುಂದರವಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇನ್ನು ಮುಂದಕ್ಕೆ ಹೋಗ್ನಾರಿ, ಇನ್ನು ಎಲ್ಲೆಲ್ಲಾರು ಒಂದು ರೂಮ್ಗೊಂದು ವ್ಯವಸ್ಥೆ ಮಾಡ್ಕೊಂಬಿಡ್ತೀನಿ. ಮಾಡಿಕೊಂಡು ಎಲ್ಲರೂ ಉಳ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡ್ಕೋತೀವಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಓ ಇಲ್ಲೊಂದು ದೇವರು ಏನೋ ಒಂದು ಮೆರವಣಿಗೆ ಥರ ಮಾಡ್ತಾ ಇದ್ದಾರೆ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲೆಲ್ಲಾದರೂ ಒಂದು ಸ್ಪೆಕ್ಸ್ ತಗೊಂಡ್ಬಿಡ್ತೀನಿ. ಯಾಕೆಂದರೆ ನನಗೆ ಚಿಕ್ಕಮಗಳೂರು ಒಂದು ನೆನಪಾರ್ಥ ಆ ಒಂದು ಸ್ಪೆಕ್ಸ್ ಇದ್ದರೆ ಬೆಸ್ಟು ಅಂತ. ನೋಡೋಣ, ಇಲ್ಲೆಲ್ಲಾರು ಒಂದು ರೀಲ್ಸ್ ಮಾಡುವ ಉದ್ದೇಶದಿಂದ ವಿಷ್ಣು ಅಪ್ಪಾಜಿಯವರ ಒಂದು ಸಿನಿಮಾದ ಸೊ ನೋಡೋಣ, ಎಲ್ಲರೂ ಸ್ವಲ್ಪ ನೆನಪಾರ್ಥ, ನೆನಪಿಗೋಸ್ಕರ ಈ ಚಿಕ್ಕಮಗಳೂರು ನೆನಪಿಗೆ ಒಂದು ಸ್ಪೆಕ್ಸ್ ಖರೀದಿ ಮಾಡಿಬಿಡೋಣ ಅಂತ. ಓ, ಅಂಗಡಿಗಳೇ ಕಾಣಿಸ್ತಾ ಇಲ್ವಲ್ಲ ಗುರು. ನಿಸರ್ಗ ಕಾಫಿ.
ಸುಮಾರು ದೂರ ಬಂದಿದ್ದೀನಿ ಸಿಟಿ ಒಳಗಡೆ ಅಲ್ವಾ. ಒಟ್ಟು ತುಂಬ ವಿಶಾಲವಾಗಿದೆ. ಓ, ಇಲ್ಲಿ ಸ್ಪೆಕ್ಸು ಸಿಗೋ ಸಾಲ್ ಸಾಧ್ಯತೆ ಇಲ್ಲ ಅನ್ಕೋತೀನಿ. ಯಾಕಂದರೆ ಈ ಸಿಟಿ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಅಷ್ಟೊಂದು ಮಾಹಿತಿ ಇಲ್ಲ ಅಲ್ವರ. ಈ ಸಿಟಿ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ ನಮಗೆ. ಒಂದು ಮೂರು ಕಿಲೋಮೀಟ್ರ್ ಬಂದೇ ಬಿಟ್ಟೆ ಒಳಗಡೆ, ಸಿಟಿ ಒಳಗೆ. ಛೇ, ಚಿಕ್ಕಮಗಳೂರು ತುಂಬ ಚೆನ್ನಾಗದ ಗುರು. ಹಾಂ, ಆಮೇಲೆ ಸಿಟಿ ಒಳಗಡೆ ಇನ್ನೂ ಸೂಪರಾಗಿರ್ತದೆ. ಸಿಟಿ ಅಂತಲೇ ಸಾರಿ, <laughs> ಏನೋ ಈ ಮಲೆಗಳು, ಅದಕ್ಕೆ ಮಲೆನಾಡು ಅಂತ ಕರೆಯೋದು. ಮಲೆಗಳೇನಿದೆ ಅದು ಇನ್ನೂ ಚೆನ್ನಾಗಿರ್ತದೆ ಸಿಟಿ ಹೊರಗಡೆ. ಈ ಚಿಕ್ಕಮಗಳೂರು ಜಿಲ್ಲೆ ಏನಿದೆ ಈ ಸಿಟಿ ಹೊರಗಡೆ ತುಂಬ ಚೆನ್ನಾಗಿರ್ತದೆ ನೋಡಿ. ಇಲ್ಲೊಂದು ಸರ್ಕಲ್ ಇದೆ, ವಿಶ್ವೇಶ್ವರಯ್ಯ ಸರ್ಕಲ್ಲು. ಸೊ ಇಲ್ಲೊಂದು ಸುತ್ತಕೊಂಡು ಒಂದು ರೌಂಡ್ಸ್ ಮಾಡಿಕೊಂಡು ನೋಡೋಣ ಎಲ್ಲಾದರೂ ಈ ಸ್ಪೆಕ್ಸ್ ಸಂಬಂಧಿತ. ಇನ್ನೂ ಒಂದಷ್ಟು ದೂರ ಹೋಗಿದ್ದು ಬರ್ತೀನಿ. ಬೇಕು ಬೇಕಂತಾನೆ ಈ ಸಿಟಿನ ಸುತ್ತಾ ಇದ್ದೀನಿ, ಯಾರು ಏನಾರು ಅಂದ್ಕೊಳ್ಳಿ. ಚಿಕ್ಕಮಗಳೂರು ನನ್ನ ನೆಚ್ಚಿನ ಸೊ ನಗರಸಭೆ ಕಾರ್ಯಾಲಯ ಚಿಕ್ಕಮಗಳೂರು ಇದು. ಓ, ಅರಳಗುಪ್ಪೆ ಮಲ್ಲೇಗೌಡ ಸಾರ್ವ ಸಾರ್ವಜನಿಕ ಆಸ್ಪತ್ರೆ, ಇದು ಆಸ್ಪತ್ರೆ ಇದೆ ಇಲ್ಲಿ. ಎಸ್, ಒಂದು ಬ್ಯೂಟಿಫುಲ್. ಹಾಂ, ಇನ್ನೂ ಸ್ವಲ್ಪ ದೂರ ಹೋಗಿದ್ದು ಬರೋಣ. ಇಲ್ಲಿ ಒಂದು ಸ್ವಲ್ಪ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಾಣ್ತವೆ. ಬಹುಶಃ ಇಲ್ಲಿ ನಮಗೆ ಸ್ಪೆಕ್ಸು ಸಿಕ್ಕೇ ಸಿಗುತ್ತೆ ಇಲ್ಲಿ. ಹ್ಞೂ, ವೆರಿ ನೈಸ್. ಒನ್ ವೇನಾ ಇದು? ಒನ್ ವೇನಾ?
ಮುಂದಕ್ಕೆ ನೋಡ್ರಿ, ಮುಂದಕ್ಕೆ ಇರಬೇಕು ಇರಬೇಕು
ಹಾಂ, ಓಕೆ.
ಹೋಗ್ಬೋದು ಅಂತ
ಇಲ್ಲ ಯಾರು ಹೋಯ್ತಾ ಇಲ್ವಲ್ಲ? ಹೋಯ್ತವ್ರ?
ಹೋಗ್ಬೋದು. ಪಾರ್ಕಿಂಗೇ ಈ ಥರ ಮಾಡೋರು ಅಂತ ಇಲ್ಲ, ಹೋಗ್ತಿಲ್ಲ, ಹೋಗಂಗಿಲ್ಲ ಅನ್ಸುತ್ತೆ.
ಹಾಂ,
ರಿಟರ್ನ್ ಬಿಡಿ.
ಒನ್ ವೇ ಇರ್ಬೇಕನ್ಸುತ್ತೆ, ಅವ್ರನ್ನೇ ಕೇಳಬೇಕಿತ್ತು ಒಂದ್ಸಲ ಪೊಲೀಸ್ನವರು. ಒನ್ ವೇ ಒನ್ ವೇ ಗೊತ್ತಿಲ್ದಿದ್ದವರು ಈ ಥರ ಹೋಯ್ತಾರೆ ಅಷ್ಟೇ. ಓಕೆ, ಅವ್ರು ಪೊಲೀಸ್ನವ್ರು ಕೇಳೋಣ. ಸರ್ ಅದು ಒನ್ ವೇನೇ ಇದು? Okay, one way. ಹೆಂಗೆ ಹೋಗೋದಾಗಾರೆ? ಹಿಂಗೆ ಬಳಸ್ಕೊಂಬರ್ಬೇಕು ಹಿಂಗೆ. ಹಾಂ,
ಬಳಸ್ಕೊಂಡು ಬರೋಕ್ಕಾಗಲ್ವಾ ಅಂತ.
ಇಲ್ಲಿ ಹಿಂಗೆ ಹೊಂಟೋಗೋಣಪ್ಪ ರೈಟ್ಗೆ. ರೈಟ್ಗೆ ಹೋಗ್ಬಿಟ್ಟು ನಾ ರೋಡ್ಲಿ ಬರ್ಬೇಕಂತ ಆಸೆ, ಏನು ಹಿಂಗಾಗೋಯ್ತು? ಎಸ್ ನೋಡಿ ಇಲ್ಲಿ ರೂಟ್ ಸಿಕ್ತು ನೋಡಿ ಇಲ್ಲಿ.
ಯೋಗ.
ಈ ವಿಡಿಯೋ ಎಷ್ಟು ಲೆಂತ್ ಆಗುತ್ತೆ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟು ನಾನು ಈ chikmagalur city ಸುತ್ತಬೇಕಷ್ಟೇ, ಅದಕ್ಕೆ ಬಂದು ಸುತ್ತಾ ಇದ್ದೀನಿ. ಸಿಟಿನ ಬೇಕಂತಲೇ ಸುತ್ತಾ ಇದ್ದೀನಿ, ಯಾರು ಏನಾರು ಅಂದ್ಕೊಳ್ಳಿ. ಅರ್ಥ ಆಯ್ತಾ? ನಮಗಿಷ್ಟ ಈ ಜಿಲ್ಲೆ ಅಂದರೆ ಇಷ್ಟ, ಈ ಸುತ್ತಮುತ್ತಲಿನ ಪ್ರಕೃತಿ ತಾಣ ಅಂದರೆ ಅದರಲ್ಲೂ ಪಂಚಪ್ರಾಣ. ಅದಕ್ಕೋಸ್ಕರ ಈ ಸಿಟಿನ ಹಿಂಗೆ ಸುತ್ತಾ ಇದ್ದೀನಪ್ಪ. ಸೊ ಈಗ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಲೆಫ್ಟ್ ತಕೊಂಡ್ರೆ ಆ ರೋಡನ್ನು ಅನುಸರಿಸ್ತೀನಿ. ಸೊ ಅಲ್ಲೆಲ್ಲಾದ್ರೂ ಒಂದು ಸ್ಪೆಕ್ಸ್ದು ಅಂಗಡಿ ಇದ್ದರೆ ಸಾಕು, ಮತ್ತು ಒನ್ ವೇ ರೋಡ್ ಅದು. ಚಿಕ್ಕಮಗಳೂರು ನೆನಪಾರ್ಥ ಒಂದು ಸ್ಪೆಕ್ಸ್ ಖರೀದಿ ಮಾಡಬೇಕಂತ. ಏನಂತೀರ? ತುಂಬ ಡೀಸೆಂಟ್ ಆಗಿದೆ ಸಿಟಿ, ತುಂಬ ಪ್ರಶಾಂತವಾಗಿದೆ. ನೋಡಮ್ಮ, ಇಲ್ಲೆಲ್ಲರೂ ಇರಬೇಕು.
ಏನು
ಸ್ಪೆಕ್ಸ್ ಅಂಗಡಿ ನೋಡಿ ಹುಡ್ಕೋ.
ಸ್ಪೆಕ್ಸ್ ಅಂಗಡಿನ?
ಹಾಂ, ಓಕೆ, ಮಾರ್ಕೆಟು. ಓ, ಇದೇ ಹಲಸಿನ ಕಾಯಿ ಅದು.
Mobile. ಓ, ಇಷ್ಟು ದೂರ ಬಂದಿದ್ದೀನಿ, ಸಿಗುತ್ತಾ? ಇದೇನಪ್ಪ ಇದು ಹಿಂಗದೆ? ಹಾಂ, ಸೂಪರಮ್ಮ. ಇಷ್ಟು ದೂರ ಬಂದವನೇ, ಬಹುಶಃ ಸಿಗೋದು ಡೌಟು. ಎಲ್ಲಿ ಪೂರ್ವಿಕ ಎಲ್ಲಿ ಒಂದು ಸ್ಪೆಕ್ಸ್ ಅಂಗಡಿ ಇಲ್ವಲ್ಲಪ್ಪ ಇಲ್ಲಿ? ಇರುತ್ತೆ, ನಾನು ಹುಡುಕ್ಬೇಕಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಇದೆ.
ಅಲ್ಲೇ ಐತೆ ನೋಡಿ, ಇದು ಅಪೋಸಿಟ್ ಬಾಲಾಜಿ ಅಪೋಸಿಟ್
ಎಲ್ಲಿ ಎಲ್ಲಿ ಅಪೋಸಿಟಾ? ಯಾತ?
ಅಲ್ಲೇ ಐತೆ ಬಾಲಾಜಿ ಐತೆ.
ಹಾಂ ಹಾಂ ಎಸ್. ಗಾಡಿ ಇಲ್ಲ ಕಣ,
ಗಾಡಿ ಇಲ್ಲೇ ಲೆಫ್ಟ್ಗೆ ಹಾಕ್ಬೇಕು.
ಅದು ಇಲ್ಲ ಹಾಕ್ತೀನಿ ಇರು. ಇರೋ ಹುಡುಗ ಹೊಂಟಲ್ಲ.
ಎಲ್ಲ ಅಣ್ಣ ತೆಗೆದ್ರಲ್ಲ ಅಲ್ಲಿ ಹಾಕಿ,
ಅದೇ
ಸ್ಕೂಟಿ ತೆಗೆದ್ರಲ್ಲ ಅಲ್ಲಿ ಹಾಕಿ.
ಇಲ್ಲ ಕಣ ಬ್ರೋ. ಹೋಗು. ಹ್ಞೂ ಓಕೆ ನಡೆಯಪ್ಪ. ಇಲ್ಲೊಂದು ಬಾಲಾಜಿ I care ಅಂತಿದೆ, ಅಲ್ಲೇ ಟ್ರೈ ಮಾಡೋಣ. ಹಾಂ ಓಕೆ, chikmagalur city ತೋರಿಸಿದ್ದೀನಿ. Thank you. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ఇది కాకుండా ఇరవై వేలు ఇరవై వేల రూపాయల గ్లాసులు కూడా ఉన్నాయి.
ಹ್ಞೂ ಸಾವಿರದ
ಏಳ್ನೂರ ಐವತ್ತು.
ಐವತ್ತು
ఇరవై వేలు ఏది సన్ గ్లాసెస్ అవి బయటికి పోతే
ಅದು ಡೆಲಿಕೇಟ್ ಇದೆ ಸರ್, ಫ್ರೇಮ್ ಡೆಲಿಕೇಟ್ ಇದೆ ಅದು ಫ್ರೇಮ್.
ఇది ఆగల
ನಾನು ಚೆನ್ನಾಗಿರೋದು ಕೊಡ್ತೀನಿ ರೀ, ಅಲ್ಲಿ ಹೊಸ ಬಾಕ್ಸ್ ಬಂದಿದೆ.
ನೋಡಿ ಅಮ್ಮ, ಆಯಿತು. ಹ್ಞೂ ಹೇಗಿದೆ?
బాగా అవి పని అవి ఏమో ఉంది, ఆ లేడీస్ ఇది ఉన్నట్టుంది.
ಹಲೋ ಸರ್, ನಿಮ್ಮದು ಸಾವಿರದ ಏಳ್ನೂರ ಹಾಕಿದ್ದು ಏಳ್ನೂರ ಐವತ್ತು.
ಓಪನ್ ಮಾಡಪ್ಪ ಬ್ರದರು. ಅಕ್ಕವರು ಇದು ದುಡ್ಡು ಹಾಕಂಟು ವೀಡಿಯೋ ಮಾಡಬೇಡ, ಫೋಟೋ ಮಾಡಿ ತೆಗಿಬೇಡ ಅಂತಾರೆ. ಸೂಪರ್. ಹ್ಞೂ
బాగానే ఉంది కదా, డెలికేట్ చూస్తా తర్వాత.
ಓಕೆ ನೋಡಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿ.
ఇంకా తీరాడ పని చేస్తాయి తీగలు.
ಹಾಂ ಹಾಂ ಕೈ ಕೈ ಬೆಟ್ಟು ಇದು ಮಾಡಿ ಪ್ರೆಸ್ ಮಾಡ್ತೀನಿ. ಹುಷಾರಿಲ್ಲ, ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟಲ್ಲಿ.
ಬಾಲಾಜಿ ಅಲ್ವಾ ಇದು?
ಡಿಸ್ಚಾರ್ಜು ಅಂತ ಹೇಳಿದ್ರು ಇವತ್ತು.
ಸೊ ಬಿಸಿಲಲ್ಲಿ ಬೆಂಡಾಗ್ಬಿಟ್ಟಿದ್ದೀವಿ, ಸ್ವಲ್ಪ ಇದು ಸರಿಪಡಿಸ್ಬೇಕು.
ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ ನಿಮ್ಗೆ.
ಓಕೆ, ಆಮೇಲೆ ಮಾಡ್ಕೊಳ್ಬೋದು. ಎಸ್, ಸರಿ ಆಯಿತು ನೋಡಿ.
ಸಾವಿರದ ಏಳ್ನೂರ ಐವತ್ತು ರೂಪಾಯಿ. ಸ್ವಲ್ಪ ಬಜೆಟ್ ಯಾವ ರೀತಿ ಇದೆ ಅಂತ ಗೊತ್ತಿಲ್ಲ, ಬಟ್ ಗ್ಲಾಸ್ ಮಾತ್ರ ಚಿಂದಿಯಾಗಿದೆ. ಸೊ ಏನು ಈ ಒಂದು ಚಿಕ್ಕಮಗಳೂರು ಜಿಲ್ಲೆಗೆ ಆಗಮಿಸಿ, ಸೊ ಈ ಒಂದು ಜಿಲ್ಲೆಯ ನೆನಪಾರ್ಥ ಈ ಒಂದು ಬಾಲಾಜಿ ಐ ಕೇರ್ನಲ್ಲಿ ಈ ಒಂದು ಗ್ಲಾಸನ್ನು ಖರೀದಿ ಮಾಡಿರ್ತೀನಿ. ಒಂದು ಬ್ಯೂಟಿಫುಲ್ ವ್ಯೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಬಾಲಾಜಿ I care. ಈ ರೀತಿ ಕಲರ್ ನನ್ನ ಹತ್ರ ತುಂಬ ಇದೆ, ಬೇರೆ ತಗೊಂಡಿದ್ರೆ ಚೆನ್ನಾಗಿರೋದು. ಬಟ್ ಸೊ ಇದು ಸ್ವಲ್ಪ ಚೆನ್ನಾಗಿತ್ತು, ಇದೊಂಥರ ಡಿಫ್ರೆಂಟ್ ಆಗಿತ್ತು, ಅದಕ್ಕೋಸ್ಕರ ಇದನ್ನೇ ಖರೀದಿ ಮಾಡ್ತೀವಿ. ಇದೊಂದು ಸುಮಾರಾಗಿತ್ತು. ಇದಂದರೆ ಒಂದು ಸ್ವಲ್ಪ ಕಡಿಮೆ ಬಜೆಟ್ದು, ಫೈವ್ ಹಂಡ್ರೆಡ್ ರೇಂಜಲ್ಲಿ ತಗೊಂಡಿದ್ದೆ. ಈಗ ತಗೊಂಡಿರೋದು ಸಾವಿರದ ಏಳ್ನೂರ ಐವತ್ತು. ತುಂಬ ತುಂಬಾ ಚೆನ್ನಾಗಿದೆ. ಸೊ ಏನೋ ಮುಳ್ಳಯ್ಯನಗಿರಿಲಿ ನಮ್ಮದೊಂದು ರೀಲ್ಸು ಪ್ರಾರಂಭ ಮಾಡೋಣ ಬನ್ನಿ.